Hello friends, welcome to KANAMADI I A S K A S YouTube channel. ನೋಡಿ, ನಿನ್ನೆ ಕೆ ಪಿ ಎಸ್ ಸಿ ಕಡೆಯಿಂದ ಒಂದು ನೋಟಿಫಿಕೇಶನ್ ಬಂದಿದೆ, ಮೀನ್ಸ್ ಒಂದು ಡಾಕ್ಯುಮೆಂಟ್ನ ರಿಲೀಸ್ ಮಾಡಿದ್ದಾರೆ. ಅಲ್ಲಿ ಯಾವ್ಯಾವ ಮಂತ್ ಒಳಗೆ ಯಾವ್ಯಾವ ಎಕ್ಸಾಮ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಪ್ರಜಾವಾಣಿಯಲ್ಲಿ ಇದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೂಡ ಬಂದಿದೆ. ಕೆ ಎ ಎಸ್ ಮುಖ್ಯ ಪರೀಕ್ಷೆ ಮಾರ್ಚ್ ಅಂತ್ಯದಲ್ಲಿ ಅಂತ ಹೇಳ್ಬಿಟ್ಟು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತೇ ಇದೆ. K P S C is most unpredictable public service commission. ಅದು ಮುನ್ ರೀಸೆಂಟ್ಲಿ ಇವನ್ ಪ್ರಿಲಿಮ್ಸ್ ಎಕ್ಸಾಮು ಇಪ್ಪತ್ತೊಂಬತ್ತಕ್ಕೆ ಅಂತ ಹೇಳ್ಬಿಟ್ಟು ಹಾಲ್ ಟಿಕೆಟ್ ಎಲ್ಲ ಬಿಟ್ಟು ಏನೇನೆಲ್ಲ ಆಗಿದ್ದಾವೆ. ಯಾರೂ ಕೂಡ ಪ್ಯಾನಿಕ್ ಆಗಬೇಡಿ. ನಾನು ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಇಷ್ಟೇ, ಪ್ಯಾನಿಕ್ ಆಗಬೇಡ್ರಿ. ಎದಕ್ಕಂದರೆ ಈ ಡೇಟ್ ಏನೋ ಬಿಟ್ಟಿದ್ದಾರೆ ಅದು, ಆಮೇಲೆ ಮಾರ್ಚ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಏಪ್ರಿಲ್ ಒಂದರಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಪರೀಕ್ಷೆಯನ್ನು ನಡೆಸಲಾಗ್ತದೆ ಅಂತ ಹೇಳಿದ್ದಾರೆ. ಆದರೆ ಕೆ ಪಿ ಎಸ್ ಸಿ ಕಾರ್ಯದರ್ಶಿ ರಮನ್ದೀಪ್ ಚೌಧರಿ ಇದನ್ನು ಜಸ್ಟ್ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಓಕೆ, ಯಾರಿಗೂ ಹೇಳಿದ್ದಾರೆ ಅವರು ಅದನ್ನು ಈ ಥರ ಟೈಮ್ ಟೇಬಲ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಅವರು ಏನು ಮಾಡಿದ್ದಾರೆ ಅದನ್ನು ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ. That's why ಯಾರೂ ಕೂಡ ಪ್ಯಾನಿಕ್ ಆಗಬೇಡ್ರಿ. ಅಧಿಸೂಚನೆ ಹೊರಡಿಸ್ಬೇಕಿನ್ನು. ಓಕೆ, ಇದು ಜಸ್ಟ್ ಪ್ರಕಟಣೆ ಇದೆ ಫ್ರೆಂಡ್ಸ್, ಅಧಿಸೂಚನೆ ಹೊರಡಿಸಿಲ್ಲ. ಪ್ರಕಟಣೆಗೂ ಅಧಿಸೂಚನೆಗೂ ಬಹಳ ಡಿಫರೆನ್ಸ್ ಇರುತ್ತೆ. ಅದಕ್ಕೆ ನೀವು ಯಾರೂ ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. ಹಾಂ, ನಿಮ್ದು ಏನು ಪ್ರಿಪ್ರೇಷನ್ ಮಾಡ್ತಿದ್ದೀರೋ ನೀವು ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿರಿ. Okay, K P S C ಒಳಗೆ ಹೆಂಗೆಲ್ಲ ಆಗಿದಾವಂದರೆ ಟೂ ತೌಸಂಡ್ ಸೆವೆಂಟೀನ್ ಒಳಗೆ ಅವತ್ತಿನ ದಿನ ಎಕ್ಸಾಮ್ ಇದೆ, ಕ್ವಶನ್ ಪೇಪರ್ ಔಟ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿರುವಾಗ ಅವಾಗಿಂದ ಅವಾಗೆ ಬೇರೆ ಕ್ವಶನ್ ಪೇಪರ್ನ ಅರೇಂಜ್ ಮಾಡಿದ್ದಾರೆ. ಹಿಂದಿನ ದಿನ ರಾತ್ರಿ ಕ್ವಶನ್ ಪೇಪರ್ ಔಟ್ ಆಗಿದೆ ಅಂದರೆ ನೆಕ್ಸ್ಟ್ ದಿನ ಮಾರ್ನಿಂಗ್ ಅಂದರೆ ಅಲ್ಲಿದಲ್ಲೇ ಎಕ್ಸಾಮ್ ಸೆಂಟರ್ಗಳಲ್ಲಿ ಕ್ವಶನ್ ಪೇಪರ್ ಜೆರಾಕ್ಸ್ ಮಾಡಿ ಕೊಟ್ಟಿರುವಂಥ ಇನ್ಸಿಡೆಂಟ್ಗಳು ಕೂಡ ಕೆ ಪಿ ಎಸ್ ಸಿ ಒಳಗಿದ್ದಾವೆ. ಆ್ಯಂಡ್ ಫೈನಲ್ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. ಆಲ್ರೆಡಿ ಅವರು ಆಫೀಸರ್ ಆಗಿ ವರ್ಕ್ ಕೂಡ ಮಾಡ್ತಿದ್ದಾರೆ. ಓಕೆ, ಹೀಗೆಲ್ಲಾನು ಆಗೋದು ಈ ಒಂದು ಪಬ್ಲಿಕ್ ಸರ್ವಿಸ್ಗಳಲ್ಲಿ ಕಾಮನ್ ಆಗಿದೆ. ಇದು ಬರೀ ಕೆ ಪಿ ಎಸ್ ಸಿ ಹಣೆ ಬರಹ ಅಂತಲ್ಲ, ಇದು ಎಂಟೈರ್ ದೇಶದೊಳಗೆ ಯಾವ್ಯಾವ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇದ್ದಾವೆ ಅಲ್ಲೆಲ್ಲಾನು ಕೂಡ ಹಿಂಗೆ ಇರೋದನ್ನು ಕಾಣ್ತೀವಿ ಫ್ರೆಂಡ್ಸ್. ಇತ್ತೀಚೆಗೆ ಬಿಹಾರದೊಳಗಾಗಿರ್ಬೋದು, ಗುಜರಾತ್ ಒಳಗಾಗಿರ್ಬೋದು, ಮಹಾರಾಷ್ಟ್ರ ಒಳಗಾಗಿರ್ಬೋದು, all public service commissions, state public ಸರ್ಕ service commissions become like this. So ಈ ಹುದ್ದೆಗಳ ನೇಮಕಾತಿಗೆ K P S C August ಇಪ್ಪತ್ತೇಳರಂದು ಪೂರ್ವಭಾವಿ ಪೂರ್ವಭಾವಿ ಪರೀಕ್ಷೆಯನ್ನು ನಿಗದಿಪಡಿಸಿತ್ತು. ಅದರಂತೆ ಇದು ಕನ್ನಡ ಭಾಷೆಯಲ್ಲಿ ಭಾಷಾಂತರದೊಳಗೆ ತಪ್ಪಾಗಿದೆ ಅಂತ ನೋಡಿ. ಎರಡು ಕೇಸ್ ಪೆಂಡಿಂಗ್ ಇದ್ದಾವೆ, ಇದನ್ನೊಂದು ನೆನಪಿಟ್ಕೊಳ್ರಿ. ಮರು ಪರೀಕ್ಷೆಯನ್ನ ಪ್ರಶ್ನಿಸಿ ಸಲ್ಲಿಕೆಯಾದ ಅರ್ಜಿ ಒಂದು ಧಾರವಾಡ ಮತ್ತು ಬೆಂಗಳೂರು ಹೈಕೋರ್ಟ್ ಪೀಠದಲ್ಲಿ ವಿಚಾರಣಾ ಹಂತದಲ್ಲಿದ್ದಾವೆ. ಆ್ಯಕ್ಚುಲಿ ಇವತ್ತು ಹನ್ನೊಂದನೇ ತಾರೀಕು ಡಿಸೆಂಬರ್ ಹನ್ನೊಂದಕ್ಕೆ ವಿಚಾರಣೆ ಇತ್ತು. ಸೊ ಇವತ್ತು ಹಾಲಿಡೇ ಇರೋದ್ರಿಂದ ವಿಚಾರಣೆ ನಡಿಲಿಕ್ಕಿಲ್ಲ. ಈವನ್ ವಿಚಾರಣೆ ನಡೆದು ಲೈಕ್ ಫೈನಲ್ ಜಜ್ಮೆಂಟ್ ಆದರೆ ಒಂದು ಕಡೆ ಎರಡೂ ಕಡೆ ಒಂದೇ ದಿನ ಹೆಂಗೆ ಫೈನಲ್ ಜಜ್ಮೆಂಟ್ ಆಗುತ್ತೆ? ಸೊ ಬೆಂಗಳೂರು ಮತ್ತು ಧಾರವಾಡ ಹೈಕೋರ್ಟ್ನಲ್ಲಿ ಇರುವಂಥ ಈ ಒಂದು ಕೇಸ್ ಮುಗಿಯೋವರೆಗೂ ಏನು ಮೊದಲು ಪ್ರಿಲಿಮ್ಸ್ ನಡೆಸಿ ಇಂಟರ್ವ್ಯೂ ಮಾಡಿ, ಆಮೇಲೆ ನೋಡಿ ಮೊದಲು ಮೇನ್ಸ್ ನಡೆಸಿ ಇಂಟರ್ವ್ಯೂ ಮಾಡಿ ಆಮೇಲೆ ಪ್ರಿಲಿಮ್ಸ್ ನಡೆಸುವಂಥ ಪ್ಲ್ಯಾನ್ ಇದೆಯೋ ಏನೋ ಕೆ ಪಿ ಎಸ್ ಇದು ಹೇಳಕ್ಕೆ ಬರೋದಿಲ್ಲ. Okay, anything can be possible. ಇವರು ಹೆಂಗೆ ಮಾಡ್ತಾರೋ ಹೇಳಕ್ಕೆ ಬರೋದಿಲ್ಲ. ಆದ್ದರಿಂದ ಇದ್ರ ನೋಡಿ ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. ಇಂಥವು ಅದೆಷ್ಟೋ ಡೇಟ್ಗಳನ್ನ ಬಿಟ್ಟಿದ್ದಾರೆ, ಅದೆಷ್ಟೋ ಬಾರಿ ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ. ಆದರೆ ನಿಮಗೆ ನನ್ನ ಸಿನ್ಸಿಯರ್ ಅಡ್ವೈಸ್ ಏನು ಅಂದರೆ, ಸರ್ಕಾರಿ ಉದ್ಯೋಗದೊಳಗೆ ಹೋಗಬೇಕು ಅಂತ ನಿಮ್ಮ ಇಚ್ಛೆ ಇತ್ತು ಅಂದರೆ yes, these things are very common. ನೀವೇನು ಮಾಡಬೇಕು, ಡಿಸ್ಟ್ರ್ಯಾಕ್ಟ್ ಆಗದೆ ನೀವೇನು ಕೆಲಸ ಮಾಡ್ತಿದ್ರು, ನೀವು ಕೆ ಎ ಎಸ್ಗೆ ಓದ್ತಿದ್ದೀರಾ, ಕೆ ಎ ಎಸ್ ಆಗಬೇಕು ಅಂತ ಓದ್ತಿದ್ದೀರಾ, ಎಸ್ ಆರಾಮಾಗಿ ಕೆ ಎ ಎಸ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡಿ. ಇದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ, ಅರೇ ಎಕ್ಸಾಮ್ ಇಷ್ಟು ಜಲ್ದಿ ಕೊಟ್ಟರೆ ಹೆಂಗೆ ಹಾಗೆ ಹೆಂಗೆ ಅಂತ. Be ready at any time. ನೀವು ಕೆ ಎ ಎಸ್ಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರಿ. ಸರ್ ನನಗೆ ತುಂಬ ವಯಸ್ಸಾಗ್ತಿದೆ, ಇವರು ಭಾಳ ವಾಲಟೈಲ್ ಆಗಿದ್ದಾರೆ, ಯಾವಾಗ ಬೇಕಾದ್ರೆ ಏನು ಬೇಕಾದ್ರೆ ಹೇಳ್ತಾರೆ, ನಾನು ಏನು ಮಾಡಬೇಕು ಅಂದರೆ, ನಿಜವಾಗ್ಲೂ if you feel like that, ಏನಾದರೂ ನೀವು ಬೇರೆ ಒಂದು ಉದ್ಯೋಗವನ್ನು ಹುಡ್ಕೊಂಡು ಅದ್ರ ಜೊತೆನೂ ಕೂಡ ಪ್ರಿಪ್ರೇಷನ್ ಮಾಡಬಹುದು. ಭಾಳ ವಯಸ್ಸಾಗಿದೆ ಸರ್, ನಾನು ಇದ್ರ ಸಂಬಂಧ ಅಂತ ಕೂತಿದ್ದೀನಿ ಅಂದರೆ, ಹಾಂ ಇದನ್ನು ಮಾಡಿರಿ, ಬೇಡ ಅಂತ ಹೇಳ್ತಾ ಇಲ್ಲ. ನೀವು ನಾಲ್ಕೈದು ವರ್ಷ ಆಲ್ರೆಡಿ ಓದಿದ್ದೀರಾ, ಎರಡು ಮೂರು ವರ್ಷ ಆಲ್ರೆಡಿ ಓದಿದ್ದೀರಾ, ನಿಮ್ಮ ಹತ್ರ ಲೈಕ್ ಪ್ರಾಪರಾಗಿ ನಾನೆಲ್ಲ ನೋಟ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ, ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ ಅನ್ನೋದೇ ಆದರೆ yes, you can do some other job. ಅದ್ರ ಜೊತೆಗೆ ಇದನ್ನು ಕೂಡ ನೀವು ಕಂಟಿನ್ಯೂ ಮಾಡ್ಬೋದು friends. And nothing wrong in it. ಅದ್ರ ನಿಮಗೆ ಸೈಮಲ್ಟೇನಿಯಸ್ಲಿ ಸ್ಕಿಲ್ ಆದರೂ ಡೆವಲಪ್ ಆಗುತ್ತೆ. ಯಾಕಂದರೆ ಇವು ರಿಕ್ರೂಟ್ಮೆಂಟ್ ಮಾಡಿ ಎಕ್ಸಾಮ್ ಮುಗಿಸಿ ಲಿಸ್ಟ್ ಬಿಟ್ಟು ಲಿಸ್ಟ್ ಕ್ಯಾನ್ಸಲ್ ಮಾಡಿರುವಂಥ ಎಷ್ಟೋ ಇತಿಹಾಸಗಳಿದ್ದಾವೆ. ಆದ್ದರಿಂದ ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. These are very common in these exams. So ಅದಕ್ಕೆ ಇದು ಜಸ್ಟ್ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ, ಅಧಿಸೂಚನೆ ಅಲ್ಲ. ಓಕೆ, ಅವರು ಅಧಿಕೃತವಾಗಿ ಹೇಳಿಲ್ಲ. ಅಲ್ಲಿ ಕೆ ಪಿ ಎಸ್ ಸಿ ಒಳಗೆ ಕೆಲಸ ಮಾಡೋರು ಯಾರೋ ಅದನ್ನು ಅಪ್ಲೋಡ್ ಮಾಡಿದ್ದಾರೆ. I don't know, like ಸ್ಟೂಡೆಂಟ್ಸ್ಗೆ ಪ್ಯಾನಿಕ್ ಆಗುತ್ತೆ, ಹೆದರ್ತಾರೆ ಅನ್ನುವಂಥ ಒಂದು ಮೂಲ ಜ್ಞಾನನೂ ಕೂಡ ಇವರಿಗೆ ಇರೋದಿಲ್ಲ. ಬಟ್ ಇವರು ಪಬ್ಲಿಕ್ ಸರ್ವಿಸ್ ಕಮಿಷನ್ನ ನಡೆಸ್ತಾರೆ ಫ್ರೆಂಡ್ಸ್. It's okay. But ನೀವೇನು ಮಾಡಬೇಕು, ನೀವೇನು ಮಾಡ್ತಿದ್ರು ಅದ್ರ ಮೇಲೆ ಫೋಕಸ್ ಮಾಡಿರಿ. ಆ್ಯಂಡ್ ಇದು ಈ ಎಕ್ಸಾಮ್ ಒಳಗೆ ಅಷ್ಟೇ ಅಲ್ಲ, ಯಾವ ಎಕ್ಸಾಮ್ ಒಳಗೂ ಕೂಡ ಹಿಂಗೆ ಬಂದೇ ಇರ್ತವೆ. ರೀಸೆಂಟ್ಲಿ ಅದ್ರ ಸಂಬಂಧ ಕೂಡ ಭಾಳ ಜನ ಪ್ಯಾನಿಕ್ ಆಗಿದ್ರು, ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ, ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ ನೋಡಿ, ಒಂದಿನ ಆದಮೇಲೆ ವಾಪಸ್ಸು ತೊಗೊಂಡಿದ್ದಾರೆ. ಆ್ಯಂಡ್ ಕೋರ್ಟ್ನಲ್ಲಿರುವಂಥ ಕೇಸ್ ಸಾಲ್ವ್ ಆಗುವವರೆಗೂ ಎಕ್ಸಾಮ್ ನಡೆಸಲಿಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್? ಓಕೆ, ಸೊ ಆದ್ದರಿಂದ ಇದ್ರ ಬಗ್ಗೆ ಪ್ಯಾನಿಕ್ ಬೇಡ. ಹಾಂ, ಉಳಿದ ಎಕ್ಸಾಮ್ಸ್ ಏನು ಆ ಒಂದು ಡೇಟ್ಸ್ಗಳನ್ನ ಬಿಟ್ಟಿದ್ದಾರೆ ಆ್ಯಂಡ್ ನೀವು ನೋಡ್ಬೋದು ಅದನ್ನು. ನೀವು ಇದ್ರೊಳಗೆ ಯಾವ ಎಕ್ಸಾಮ್ಸ್ನ ಹಾಕಿದ್ದೀರಿ ಅದೇ ಎಕ್ಸಾಮ್ಸ್ಗೆ ಲೈಕ್ ರಾಜ್ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಸಹಾಯಕ ನಿಯಂತ್ರಕರು, ಓಕೆ, ಎ ಸಿ ಸ್ಯಾಡ್ದು ಏನಿದೆಯೋ ಹಾಂ ಇದು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ಎಕ್ಸ್ಪೆಕ್ಟೆಡ್ ಕೂಡ ಇತ್ತು, ಆವಾಗ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಈ ಒಂದು ವ್ಯವಸ್ಥಾಪಕರ ಒಂದು ಹುದ್ದೆಗಳೇನಿದಾವೆ ಅದನ್ನು ಟ್ವೆಂಟಿ ಫಿಫ್ತ್ ಆಫ್ ಜನವರಿಗೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಹಾಂ, ಇದು ಇವುಗಳ ಏನು ಎಕ್ಸಾಮ್ ಏನು ನಡೀತವೆ ಇದ್ದಾವೆ, ಇವುಗಳನ್ನು ಈ ಡೇಟ್ಗಳಿಗೇನೆ ನಡೆಸಬಹುದು, ಓಕೆ, ನಡೆಸ್ತೀವಿ ಅಂತಾನೆ ಹೇಳಿದ್ದಾರೆ. ಬಟ್ ಇದು ಕೂಡ ಏನು ಪ್ರಕಟಣೆ ಆಗಿದೆ, ಅಜಿ ಅಧಿಸೂಚನೆ ಹೊರಗೆ ಬರಬೇಕು. ಇವತ್ತು ಇದ್ರ ಬಗ್ಗೆ ಮತ್ತೇನಾದರೂ ಅವರು ಅಧಿಸೂಚನೆಯನ್ನು ಹೊರಡಿಸ್ಬೋದು, ಕ್ಲಾರಿಫಿಕೇಶನ್ ಕೊಡ್ಬೋದು. ಅದಕ್ಕೆ ಪ್ಯಾನಿಕ್ ಆಗಬೇಡ್ರಿ ಯಾರು ಕೂಡ. ಸೊ ಸ್ವಲ್ಪ ವೇಟ್ ಮಾಡಿರಿ. ಅದ್ರ ಸಂಬಂಧನೇ ಇವತ್ತು ಪೇಪರ್ ಒಳಗೂ ಕೂಡ ಬಂದಿದೆ ಫ್ರೆಂಡ್ಸ್. ಓಕೆ, ಅದಕ್ಕೆ ನಾನು ನಿನ್ನೆ ವಿಡಿಯೋ ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ನ್ಯೂಸ್ ಪೇಪರ್ದಲ್ಲೂ ಕೂಡ ಏನೋ ಅದ್ರ ಬಗ್ಗೆ ಕೊಟ್ಟಿರ್ತಾರೆ ಅಂತ ಗೊತ್ತಿತ್ತಿತ್ತು ನನಗೆ. ಆ್ಯಂಡ್ ಆದ್ದರಿಂದ ಈ ಒಂದು ಕೆ ಪಿ ಎಸ್ ಸಿದು ಏನು ಬಿಟ್ಟಿದ್ದಾರೆ, that is may not be true, may be true also, but may not be true. ನನಗನ್ಸುತ್ತೆ ಕೋರ್ಟ್ ಕೇಸ್ಗಳು ಎಲ್ಲಿವರೆಗೂ ಮುಗಿಯೋದಿಲ್ಲ ಅಲ್ಲಿ ತನಕ ಅದನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಈವನ್ ಕೋರ್ಟ್ ಕೇಸ್ಗಳು ಮುಗಿದಿಲ್ಲ, ಕೆಲವೊಬ್ಬರು ನಮ್ಮದು ಎಕ್ಸಾಮ್ ಚೆನ್ನಾಗಾಗಿದೆ, ನಮ್ಮ ಸ್ಕೋರ್ ಚೆನ್ನಾಗಾಗಿದೆ, ನಾವೇನು ಮಾಡಬೇಕು ಅಂತ ಕೆಲವೊಬ್ಬರು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ. ಇನ್ನು ಕೆಲವೊಬ್ಬರು ಆ ಥರ ಮಿಸ್ಟೇಕ್ ಮಾಡಿದ್ದಾರೆ ಅಂತ ಕೂಡ ಕೇಸ್ ಹಾಕಿದ್ದಾರೆ. ಓಕೆ, ಸೊ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮ್ಗೆ ಯಾರು ಪ್ರಿಪೇರ್ ಮಾಡ್ತಿದ್ದೀರಾ, ನಿಮ್ಮ ಡ್ಯೂಟಿ ಏನು, ಸುಮ್ಮನೆ ಎಕ್ಸಾಮ್ಗೆ ಪ್ರಿಪೇರ್ ಮಾಡೋದು. ಅವ್ರ ಎಕ್ಸಾಮ್ ಇದೆ ಅಂತಾರ ಹೋಗಿ ಬರೆಯೋದು, ಇಲ್ಲ ಅಂದಾಗ ನೀವು ಮತ್ತೆ ಪ್ರಿಪ್ರೇಷನ್ನ ಮಾಡೋದು. ಸೊ ಆ ಒಂದು ಮೆಂಟಾಲಿಟಿಯಿಂದ ಹೋದರೆ ಮಾತ್ರ ಇಲ್ಲಿ ನಿಮಗೆ ಟೈಮ್ ವೇಸ್ಟ್ ಆಗೋದಿಲ್ಲ, ತಲೆನೋವು ಆಗೋದಿಲ್ಲ, ಏನೂ ಆಗೋದಿಲ್ಲ ಫ್ರೆಂಡ್ಸ್. ನಿಮ್ಮ ಕೆಲಸನ ನೀವು ಮಾಡ್ಬೋದು. ಇಲ್ಲ ಅಂದರೆ it's very very difficult. Okay, ಉಳ್ಕಿದ ಎಕ್ಸಾಮ್ಸ್ದು ಏನು ಡೇಟ್ ಬಿಟ್ಟಿದ್ದಾರೆ, ಹಾಂ, ನೀವು ಆಲ್ರೆಡಿ ಭಾಳ ದಿನ ಆಯಿತು ಇದ್ರ ಡೇಟ್ಗೆ ವೇಟ್ ಮಾಡ್ತಾಯಿದ್ರಿ, ಇದೇ ಡೇಟಿಗೆ ಅಂದ್ಕೊಂಡೇ ನೀವು ಪ್ರಿಪ್ರೇಷನ್ನ ಮುಂದುವರಿಸಿ. ಓಕೆ, ಸೊ ಕೆ ಎ ಎಸ್ದು ಈ ಕೋರ್ಟ್ ಕೇಸ್ಗಳು ಫೈನಲ್ ಆಗೋವರೆಗೂ ಆ್ಯಂಡ್ ಫೈನಲ್ ಅಧಿವೇಶ ಅಧಿಸೂಚನೆ ಬರೋವರೆಗೂ ಕೂಡ ನೀವು ವೇಟ್ ಮಾಡೋದು ಒಳ್ಳೆಯದು ಫ್ರೆಂಡ್ಸ್. ಓಕೆ, ಸೊ ಇದನ್ನು ನಾನು ನಿಮಗೆ ಹೇಳಬೇಕಾಗಿತ್ತು. ಬಟ್ ಪ್ರಿಪ್ರೇಷನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡ್ರಿ. ಈಗ ಇನಿಷಿಯಲಿ ಯಾರು ಶುರು ಮಾಡ್ತಿದ್ದೀರಾ ನಿಮಗಂತೂ ಎಷ್ಟು ಓದಿದ್ರೂ ಕೂಡ ಕಮ್ಮಿನೇ. ಆ್ಯಂಡ್ ಯಾರ್ಯಾರೆಲ್ಲ ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು ಸರ್ ನಮ್ಮ ಪ್ರೊಡಕ್ಟಿವಿಟಿ ಕಮ್ಮಿ ಆಗ್ತಿದೆ ಅಂತ ಯಾರಿಗೆ ಅನಿಸ್ತದೆ, so that's why I gave you solution, like ಒಂದು ನಿಮಗೆ ಅಡ್ವೈಸ್ ಕೊಟ್ಟಿದ್ದೀನಿ ನಾನು. ಓಕೆ, ನೀವು ಏನಾದರೂ ಮಾಡ್ತಾ ಸೈಡ್ಗೆ ಏನಾದರೂ ಕೆಲಸ ಮಾಡ್ತಾನೂ ಕೂಡ ನೀವು ಆ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ಬೋದು ಫ್ರೆಂಡ್ಸ್. Because ಇವರು ಎಕ್ಸಾಮ್ ನೋಡಿ ರಿಸಲ್ಟ್ ಹೆಂಗೆ ಮಾಡ್ತಿದ್ದಾರೆ ಅಂದರೆ, ಒಂದು ಸರ್ತಿ ಎಕ್ಸಾಮ್ ನಡೆಸಿದರೆ ಅದನ್ನು ಎರಡು ವರ್ಷ ಒಯ್ತಿದ್ದಾರೆ. ಪಿ ಡಿ ಒ ಎಕ್ಸಾಮ್ ನಡೆಸಿದಾರಲ್ವ, ಅದನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ರಿಸಲ್ಟ್ ಬಿಡೋದು ಹಂಗೆ ಮಾಡ್ತಾರೆ. ಸೊ ಅಲ್ಲಿವರೆಗೂ ನೀವು ಕಾಯ್ತಾ ಕೂಡೋದು ಬದಲಿ ಹಾಂ ಬೇರೆ ಎಕ್ಸಾಮ್ ಪ್ರಿಪೇರ್ ಮಾಡ್ತಿದ್ರೆ ಮಾಡಿ. ಬಟ್ ಯಾರು ಸೀನಿಯರ್ಸ್ ಇದ್ದೀರಿ, ಮೀನ್ಸ್ ಭಾಳ ವರ್ಷ ಆಯಿತು ಸರ್ ಇದ್ರೊಳಗೆ ಅಂತ ಹೇಳ್ತೀರಿ, again don't wait for this only ಎಕ್ಸಾಮೇ ಮಾಡೋಣ ಅಂತ. ನಿಮಗೆ ಅವಕಾಶ ಇದ್ದರೆ ಬೇರೆ ಕೆಲಸನೂ ಮಾಡ್ಕೋತು ಕೂಡ ನೀವು ಪಾರ್ಟ್ ಟೈಮ್ ಆಗಿ ಕೂಡ ಇದನ್ನು ಓದ್ಬೋದು. Because ಎಲ್ಲ ನಿಮಗೆ ವಯಸ್ಸಾಗ್ಬಿಡ್ತವೆ. ಸೊ ಹಾಗೆ ನೀವು ಕೂತ್ಬಿಟ್ರೆ ಏನೂ ಸ್ಕಿಲ್ಲು ಇರೋದಿಲ್ಲ, ಲಾಸ್ಟಿಗೆ ಹೋಗಿ ಮತ್ತೆ ಇಲ್ಲಾಂದರೆ ಯಾವುದೋ ಒಂದು ಜಾಬ್ನೇ ಮಾಡ್ಕೋತ ಕೂಡಬೇಕಾಗತ್ತೆ. ಓಕೆ, ಸೊ ಅದಕ್ಕೆ better have some alternative options. ಹಾಗೇನಾದರೂ ಇದ್ದರೆ please utilise that. Okay, K P S ಸಿದು ಅವ್ರು ಇನ್ನೂ ಅಧಿಸೂಚನೆ ಹೊರಡಿಸುವವರೆಗೂ ತಲೆ ಕೆಡ್ಸ್ಕೋಬೇಡ್ರಿ, ಬಟ್ ಪ್ರಿಪ್ರೇಷನ್ನ ಬಿಡಬೇಡ್ರಿ, ಪ್ರಿಪ್ರೇಷನ್ನ ನೀವು ಮಾಡಿ. ಇಂಥವು ಭಾಳ ಸರ್ತಿ ಬಂದಿರ್ತವೆ, ಒಮ್ಮೆಗ್ಲೆ ಅದನ್ನು ನೋಡಿದ ತಕ್ಷಣವೇ ಪ್ಯಾನಿಕ್ ಆಗಂಗಿಲ್ಲ friends. Okay, this is what I wanted to tell you and thank you so much for watching the video. ನಿಮ್ಮ ಅನಿಸಿಕೆನ ಕೆಳಗಡೆ ಬರೀರಿ. ಎಸ್, ಪಬ್ಲಿಕ್ ಸರ್ವಿಸ್ ಕಮಿಷನ್ಸ್ಗಳೊಳಗೆ ರಿಫಾರ್ಮ್ಸ್ ಆಗಬೇಕು, ಅದಕ್ಕೆ ಈವನ್ ಸ್ಟೂಡೆಂಟ್ಸ್ಗಳು ಕೂಡ ಇದನ್ನು ಡಿಮ್ಯಾಂಡ್ ಮಾಡಬೇಕು. ರಿಫಾರ್ಮ್ಸ್ ಮಾಡಿ ಈ ಥರದ್ದೆಲ್ಲ ಮಿಸ್ಗೈಡ್ ಮಾಡೋದು, ಸ್ಟೂಡೆಂಟ್ಸ್ಗೆ ಸುಮ್ಮ ಸುಮ್ಮನೆ ಯಾವಾಗ ಏನೋ ಬಿಟ್ಟು ಬಿಡೋದು, ಈ ಥರ ಎಲ್ಲ ಮಾಡೋದು ಸರಿಯಲ್ಲ. ಬಟ್ ಈವನ್ ಸ್ಟೂಡೆಂಟ್ಸ್ ಕಡೆಯಿಂದನೂ ಇದು ಡಿಮ್ಯಾಂಡ್ ಇರಬೇಕು ಅಂತ ನನಗನ್ಸುತ್ತೆ friends. Thank you so much for watching the video. Bye.